ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಒಂದು ಅಧ್ಯಾಯ ವಿಕಾಸದ ಪರಿಕಲ್ಪನೆ ಮತ್ತು ಕಲಿಕೆಯೊಂದಿಗೆ ಸಂಬಂಧ, concept of development and its relationship with learning, ಇದರ ಒಂದು ವಿಚಾರವಾಗಿ ಮಾತಾಡ್ತಾ ಹೋಗೋಣ. ಏನು ಬೆಳವಣಿಗೆ ಅಂದರೆ ಏನು, ವಿಕಾಸ ಅಂತಂದ್ರೇನು, ಅದಕ್ಕೆ ಎರಡರ ನಡುವೆ ಇರ್ತಕ್ಕಂತಹ ಒಂದು ಡಿಫ್ರೆನ್ಸಸ್ ಏನು, ಹಾಗೆ principles of the development of children, ಮಕ್ಕಳ ವಿಕಾಸದ ತತ್ವಗಳು ಯಾವ್ಯಾವುದು, ಸೊ ಇದೆಲ್ಲವನ್ನು ಕೂಡ ಇವತ್ತಿನ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮನುಷ್ಯನ ಜೀವನದಲ್ಲಿ ಉಂಟಾಗುವಂತಹ ಬದಲಾವಣೆಗಳನ್ನು ನಾವು ಬೆಳವಣಿಗೆ ಮತ್ತು ವಿಕಾಸ ಅಂತ ಹೇಳಿ ಕರಿತೀವಲ್ವಾ. ಸೊ ಕೆಲವೊಂದು ಬದಲಾವಣೆಗಳು ಬೆಳವಣಿಗೆಗೆ ಸಂಬಂಧಪಟ್ಟಿರುತ್ತೆ, ಮತ್ತು ಕೆಲವೊಂದು ವಿಕಾಸಕ್ಕೆ ಸಂಬಂಧಪಟ್ಟಿರುತ್ತೆ. ಆದರೆ ನಾವೇನು ಮಾಡ್ತೀವಿ, ಬೆಳವಣಿಗೆ ಮತ್ತು ವಿಕಾಸ ಈ ಎರಡೂ ವರ್ಡ್ಸ್ಗಳನ್ನು, ಎರಡೂ ಪದಗಳನ್ನು ಅದಲು ಬದಲಾಗಿ ಬಳಸ್ತಾ ಹೋಗ್ತೀವಿ. ಸೊ ನಾವು ಟೀಚರ್ಸ್ ಆಗಿ ಏನು ಮಾಡಬೇಕು, ಯಾವ ಪದವನ್ನು ಎಲ್ಲಿ ಬಳಸಬೇಕು, ಯಾವ ಪದವನ್ನು ಸೂಕ್ತ ಸಮಯದಲ್ಲಿ ಬಳಸಬೇಕು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಳವಣಿಗೆ ಅಂದರೆ ಏನು, ವಿಕಾಸ ಅಂದರೆ ಏನು, ಸೊ ಎಲ್ಲೆಲ್ಲಿ ನಾವು ಇದನ್ನು ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಬೆಳವಣಿಗೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಸೊ ನೀವೇನಾದರೂ ನೋಟ್ಸ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ನೋಟ್ಸ್ ಮಾಡ್ಕೋಬೋದು, ಪಾಯಿಂಟ್ ವೈಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಬೆಳವಣಿಗೆ ಅಂತ ಹೇಳಿದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ವೀಕ್ಷಿಸಬಲ್ಲ, ಅಳತೆ ಮಾಡಬಲ್ಲ ಹಾಗೆ ಪರಿಮಾಣಾತ್ಮಕ ಕೋಶ ವಿಭಜನೆಯನ್ನು ಬೆಳವಣಿಗೆ ಅಂತ ಹೇಳಿ ಕರೀತಾರೆ ಅಂತ. ಸೊ ಇವಾಗ ಒಂದು ಎಕ್ಸಾಂಪಲ್ ಮುಖಾಂತರ ನಾವು ಹೇಳೋದಾದರೆ, ಒಂದು ಬೀಜವನ್ನು ನಾವು ಟೊಮೆಟೊ ಬೀಜವನ್ನು ಅಥವಾ ಮೆಣಸಿನ್ಕಾಯಿ ಬೀಜವನ್ನು ಹಾಕಿರ್ತೀವಿ. ಸೊ ಅದೇನಾಗುತ್ತೆ, ಡೇ ಬೈ ಡೇ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಅದನ್ನು ನಾವು ಏನು ಮಾಡ್ತೀವಿ, ನೋಡ್ತೀವಿ. ಸೊ ಬೀಜ ಅದು ಗಿಡ ಆಗುತ್ತೆ, ಅದಾದಮೇಲೆ ದೊಡ್ಡ ದೊಡ್ಡ ಗಿಡ ಆಗುತ್ತೆ. ಅದನ್ನು ನಾವು ಹಣ್ಣನ್ನು ಅಥವಾ ಟೊಮೆಟೊ ಹಣ್ಣನ್ನು ತೊಗೊಳ್ತೀವಿ, ಮೆಣಸಿನ್ಕಾಯಿನ ತೊಗೊಳ್ತೀವಿ. ಸೊ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದನ್ನು ನಾವೇನಂತ ಹೇಳಿ ಕರಿತೀವಿ, ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಜೀವಿಗಳಲ್ಲಿ ವೀಕ್ಷಿಸಬಲ್ಲದಾಗಿರ್ತಕ್ಕಂತಹ, ಸೊ ಆಗ ತಾನೇ ಹುಟ್ಟಿದ ಮಗು ಅದು 6 ತಿಂಗಳಿದ್ದಾಗ ಹೇಗಿರುತ್ತೆ, 1 ವರ್ಷ ಆದಾಗ ಹೇಗಿರುತ್ತೆ, 2 ವರ್ಷ ಆದಾಗ ಹೇಗಿರುತ್ತೆ. ಸೊ ಬೆಳವಣಿಗೆ ಅಬ್ಸರ್ವ್ ಮಾಡ್ತಾ ಇರ್ತೇವಲ್ವ, ಸೊ ಅದರ ಒಂದು ಚಲನವಲನಗಳಲ್ಲಿ ಆಗ್ತಕ್ಕಂತಹ ಒಂದು ಬೆಳವಣಿಗೆಯನ್ನು ನಾವು ನೋಡ್ತೀವಿ. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ, ಬೆಳವಣಿಗೆ. ಇದು ವ್ಯಕ್ತಿಯ ಪರಿಮಾಣಾತ್ಮಕ ಸ್ವರೂಪದ ಬದಲಾವಣೆಯನ್ನು ನಮಗೆ ಇಂಡಿಕೇಟ್ ಮಾಡುತ್ತೆ. ಬೆಳವಣಿಗೆ ಅನ್ನೋದು ಪರಿಮಾಣಾತ್ಮಕ ಸ್ವರೂಪ, ಸೊ ಅದನ್ನು ಮರಿಬಾರ್ದು. ವ್ಯಕ್ತಿಯ ಒಂದು ಭೌತಿಕ ಬದಲಾವಣೆ ಆಗಿರುತ್ತೆ. ಸೊ ವ್ಯಕ್ತಿಯ ಒಂದು ಬಾಹ್ಯ ಅಂಶಗಳಾಗಿರುವಂತಹ ಒಂದು ಆಕಾರ ಆಗಿರ್ಬೋದು, ತೂಕ ಆಗಿರ್ಬೋದು, ಎತ್ತರದಲ್ಲಿ ಆಗ್ತಕ್ಕಂತಹ ಕೆಲವೊಂದು ಬದಲಾವಣೆಗಳನ್ನು ನೇರವಾಗಿ ವೀಕ್ಷಿಸಬಲ್ಲ, ನೇರವಾಗಿ ನೋಡೋದಕ್ಕೆ ಸಾಧ್ಯ ಆಗ್ತಕ್ಕಂತಹ ಒಂದು ಪರಿಮಾಣಾತ್ಮಕ ಬದಲಾವಣೆಯನ್ನು ನಾವು ಬೆಳವಣಿಗೆ ಅಂತ ಹೇಳಿ ಕರೆಯುವಂಥದ್ದು. ಸೊ ಬೆಳವಣಿಗೆ ಅಂದರೆ ಏನು ಅಂತ ಗೊತ್ತಾಯಿತು, what is growth, ಇದಕ್ಕೆ ಆನ್ಸರ್ ಗೊತ್ತಾಯಿತು. ನೆಕ್ಸ್ಟ್, what is development? ಏನು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ, ಸೊ ವ್ಯಕ್ತಿಯ ಆಂತರಿಕ ಅಂಶಗಳಾದಂತಹ ಮಾನಸಿಕ ಆಗಿರಬಹುದು, ಭಾವನಾತ್ಮಕ ಆಗಿರಬಹುದು, ಹಾಗೆ ಸಾಮಾಜಿಕ ಆಗಿರ್ಬೋದು, ಆಧ್ಯಾತ್ಮಿಕ, ನೈತಿಕ ಕ್ಷೇತ್ರಗಳಲ್ಲಿ ಉಂಟಾಗ್ತಕ್ಕಂತಹ ಕೆಲವೊಂದು ಗುಣಾತ್ಮಕ ಬದಲಾವಣೆಯನ್ನು ನಾವೇನಂತ ಹೇಳಿ ಕರಿತೀವಿ? ವಿಕಾಸ ಅಥವಾ ಡೆವಲಪ್ಮೆಂಟ್ ಅಂತ ಹೇಳಿ ಕರಿತೀವಿ. ಇಂಗ್ಲೀಷ್ನಲ್ಲಿ ಡೆವಲಪ್ಮೆಂಟ್ ಅಂತ ಹೇಳಿ ಕರಿತೀವಿ, ಕನ್ನಡದಲ್ಲಿ ವಿಕಾಸ ಅಂತ ಹೇಳಿ ಕರಿತೀವಿ. ಸೊ ಬೆಳವಣಿಗೆ ಬಂದು ಪರಿಮಾಣಾತ್ಮಕ ಸ್ವರೂಪದ ಬದಲಾವಣೆ, ಹಾಗೆಯೇ ವಿಕಾಸ ಅನ್ನೋದು ಬಂದು ಗುಣಾತ್ಮಕ ಬದಲಾವಣೆ ಆಗಿರುತ್ತೆ. ಸೊ ವಿಕಾಸ ಅಂತಕ್ಕಂಥದ್ದು ಒಂದು ಆಂತರಿಕ ಬದಲಾವಣೆ ಆಗಿರುತ್ತೆ. ಅಂದರೆ ವ್ಯಕ್ತಿಯ ಜೀವನದುದ್ದಕ್ಕೂ ಕೂಡ ಉಂಟಾಗ್ತಕ್ಕಂತಹ ಒಂದು ಗುಣಾತ್ಮಕ ಅಂಶ ಆಗಿರುತ್ತೆ. ವ್ಯಕ್ತಿಯಲ್ಲಿ ಹುಟ್ಟಿನಿಂದ ಸಾಯುವ ತನಕನೂ ಕೂಡ ಇದು ನಿರಂತರವಾಗಿ ಕಂಡು ಬರ್ತಕ್ಕಂಥದ್ದು ವಿಕಾಸ ಅಂತಕ್ಕಂಥದ್ದು, ಆಯಿತಾ? ವಿಕಾಸ ನಿರಂತರತೆಯಿಂದ ಕೂಡಿರುತ್ತೆ, ಹುಟ್ಟಿನಿಂದ ಸಾಯೋ ತನಕನೂ ಕೂಡ ವಿಕಾಸ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಆಗ್ತಾನೆ ಇರುತ್ತೆ. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ? ವಿಕಾಸ ಅಂತ ಹೇಳಿ ಕರಿತೀವಿ. ಹಾಗಾದರೆ ವಿಕಾಸ ಮತ್ತು ಬೆಳವಣಿಗೆಗೆ ಇರ್ತಕ್ಕಂತಹ ಒಂದು ವ್ಯತ್ಯಾಸ ಏನು? ಹಾಗಾದರೆ ಬೆಳವಣಿಗೆ ಅಂತಕ್ಕಂಥದ್ದು ದೈಹಿಕ ಅಂಶ ಆಗಿರುತ್ತೆ, ಆಯಿತಾ? ನಾನಾಗಲೇ ಹೇಳ್ದಂಗೆ ಬೆಳವಣಿಗೆ ಅಂತಕ್ಕಂಥದ್ದು ದೈಹಿಕ ಅಂಶ, ಅದನ್ನು ನಾವೇನು ಮಾಡ್ಬೋದು? ನೋಡ್ಬೋದು, ವೀಕ್ಷಿಸಬಹುದು, ದೈಹಿಕ ಅಂಶ ಆಗಿರುತ್ತೆ. ಆದರೆ ವಿಕಾಸ ಅಂತಕ್ಕಂಥದ್ದು ಸಾಮಾಜಿಕ, ಬೌದ್ಧಿಕ ಮತ್ತು ಭಾವನಾತ್ಮಕ ಅಂಶಕ್ಕೆ ಇದು ಸಂಬಂಧಪಟ್ಟಿರುತ್ತೆ. ಇದನ್ನು ನಾವು ನೋಡೋಕ್ಕಾಗಲ್ಲ, ಫೀಲ್ ಮಾಡ್ಬೋದು, ಆಯಿತಾ? ಇನ್ನು ಬೆಳವಣಿಗೆ ಅಂತ ಬಂದಾಗ ಬಾಹ್ಯ ಅಂಶಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಅಂದರೆ ಬಾಹ್ಯ ಅಂತಂದರೆ ಹೊರಗಿನ ಒಂದು ಬೆಳವಣಿಗೆ ಆಗಿರುತ್ತೆ. ಆ್ಯಂಡ್ ವಿಕಾಸ ಅಂತ ಬಂದಾಗ ಇದು ಆಂತರಿಕ ಅಂಶಕ್ಕೆ ಸಂಬಂಧಪಟ್ಟಿರುತ್ತೆ. ಬೆಳವಣಿಗೆ ವಿಕಾಸದ ಒಂದು ಭಾಗವಾಗಿರುತ್ತೆ ಅಷ್ಟೇ. ಬೆಳವಣಿಗೆ ಅಂತಕ್ಕಂಥದ್ದು ವಿಕಾಸದ ಒಂದು ಭಾಗ ಆಗಿರುತ್ತೆ, ಆದರೆ ವಿಕಾಸ ಕಂಪ್ಲೀಟ್ ಬೆಳವಣಿಗೆಯನ್ನು ಒಳಗೊಂಡಿರುತ್ತೆ. ಇದು ಮೂರನೇ ಒಂದು ಡಿಫ್ರೆನ್ಸು. ಇನ್ನು ನಾಲ್ಕನೇ ಒಂದು ಡಿಫ್ರೆನ್ಸ್ ಬೆಳವಣಿಗೆಗೆ ಬಂದಾಗ ದೈಹಿಕ ಅಂಶಗಳು ಅಂತಂದರೆ ಎಷ್ಟು ಎತ್ತರ ಇದ್ದಾರೆ, ಎಷ್ಟು ತೂಕ ಇದ್ದಾರೆ, ಎಷ್ಟು ಗಾತ್ರ, ಯಾವ ಬಣ್ಣಕ್ಕೆ ಸಂಬಂಧಪಟ್ಟಿದೆ, ಇದೆಲ್ಲವೂ ಕೂಡ ಏನಾಗುತ್ತೆ? ಬೆಳವಣಿಗೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ವಿಕಾಸ ಅಂತ ಬಂದಾಗ ಆಂತರಿಕ ಅಂಶಗಳು, for example EQ, IQ, SQ, so ಈ ರೀತಿ ಎಮೋಷ್ನಲ್ ಆಗಿರ್ಬೋದು, ಇಂಟೆಲಿಜೆಂಟ್ ಆಗಿರ್ಬೋದು, ಸಾಮಾಜಿಕವಾಗಿ ಇದಕ್ಕೆ ಸಂಬಂಧಪಟ್ಟಿರೋ ಅಂಥದ್ದು. ಸೊ ಇದನ್ನು ನಾವು ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ. ಇದು ನಾಲ್ಕನೇ ಒಂದು ಡಿಫ್ರೆನ್ಸ್ ಆಗಿರುತ್ತೆ. ಇನ್ನು ಐದನೇ ಒಂದು ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದ್ರೆ ಬೆಳವಣಿಗೆ ಅಂತಕ್ಕಂಥದ್ದು ಕ್ವಾಂಟಿಟೇಟಿವ್, ಆಗಲೇ ಹೇಳ್ದಂಗೆ ಇದು ಪರಿಮಾಣಾತ್ಮಕ ಬೆಳವಣಿಗೆ ಅಂತಕ್ಕಂಥದ್ದು ಪರಿಮಾಣಾತ್ಮಕವಾಗಿರುತ್ತೆ. ಹಾಗೆಯೇ ವಿಕಾಸ ಅಂತಕ್ಕಂಥದ್ದು ಗುಣಾತ್ಮಕವಾಗಿರುತ್ತೆ. ಮತ್ತು ಬೆಳವಣಿಗೆ ಮೇಲ್ನೋಟಕ್ಕೆ ನಾವು ಕಂಡು ಹಿಡಿಬಹುದು. ನಾನು ಆಗಲೇ ಹೇಳ್ದಂಗೆ ಈಗ ಆರು ತಿಂಗಳ ಮಗು ಹೇಗಿರುತ್ತೆ, 1 ವರ್ಷದ ಮಗು ಹೇಗಿರುತ್ತೆ, ಎಷ್ಟು ಬೆಳವಣಿಗೆ ಆಗಿದೆ, ಹಾಗೆಯೇ 10 ವರ್ಷದ ಮಕ್ಕಳು ಹೇಗಿರ್ತಾರೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ನೋಡಬಹುದಲ್ವಾ, ಮೇಲ್ನೋಟಕ್ಕೆ ಇದನ್ನು ನಾವು ಕಂಡು ಹಿಡಿಬಹುದು. ಆದರೆ ವಿಕಾಸನ ನಾವು ಮೇಲ್ನೋಟಕ್ಕೆ ಕಂಡು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಇದು ಆರನೇ ಒಂದು ಡಿಫ್ರೆನ್ಸ್. ಇನ್ನು ಏಳನೇದು, ಬೆಳವಣಿಗೆ ಅಂತಕ್ಕಂಥದ್ದು ಒಂದು ಹಂತಕ್ಕೆ ಬಂದು ಒಂದು ಹಂತದಲ್ಲಿ ಅದು ನಿಂತು ಹೋಗುತ್ತೆ. ಅಂದರೆ ಪ್ರೌಢಿಮೆ ಹಂತಕ್ಕೆ ಬಂದ ತಕ್ಷಣ ಏನಾಗುತ್ತೆ, ಬೆಳವಣಿಗೆ ಅಂತಕ್ಕಂಥದ್ದು ಸ್ಟಾಪ್ ಆಗುತ್ತೆ, ನಿಂತು ಹೋಗುತ್ತೆ. ಆದರೆ ವಿಕಾಸ ಅಂತಕ್ಕಂಥದ್ದು ಜೀವನ ಪರ್ಯಂತ ನಡೆಯುವಂತಹ ಒಂದು ನಿರಂತರ ಪ್ರಕ್ರಿಯೆ ಆಗಿರುತ್ತೆ. ಆಗಲೇ ಹೇಳ್ದಂಗೆ ನಾನು, ಇದು ಹುಟ್ಟಿನಿಂದ ಸಾವಿನವರೆಗೂ ಕೂಡ ಸಾಗ್ತಾನೆ ಹೋಗುತ್ತೆ. ಸೊ ಇದು ಬೆಳವಣಿಗೆ ಮತ್ತು ವಿಕಾಸದ ನಡುವೆ ಇರ್ತಕ್ಕಂತಹ ಒಂದು ಡಿಫ್ರೆನ್ಸಸ್ ಆಗಿರುತ್ತೆ. ಇನ್ನು ಬೆಳವಣಿಗೆ ಮತ್ತು ವಿಕಾಸ, ಏನು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ ಬಂದಾಗ ಇದು ಎರಡೂ ಕೂಡ ಅಂತರ ಸಂಬಂಧ ಮತ್ತು ಅಂತರ ಅವಲಂಬಿತ ಆಗಿರುತ್ತೆ. ಸೊ ವ್ಯಕ್ತಿಯ ವಿಕಾಸದ ಮೇಲೆ ಬೆಳವಣಿಗೆ ಬಹಳನೇ ಪ್ರಭಾವ ಬೀರುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಸಾಕ್ರೆಟಿಸ್ ಗ್ರೀಕ್ನ ತತ್ವಜ್ಞಾನಿ, ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಅಂತ. ಸೊ ಅವರು ಕೊಟ್ಟಂತಹ ಈ ಒಂದು ಸ್ಟೇಟ್ಮೆಂಟ್ನ ಪ್ರಕಾರ ವ್ಯಕ್ತಿಯ ಬೆಳವಣಿಗೆಯಲ್ಲಿ, ಒಬ್ಬ ವ್ಯಕ್ತಿ ಬೆಳವಣಿಗೆಯಲ್ಲಿ ಪರಿಪೂರ್ಣತೆ ಆದರೆ ಮಾತ್ರ ವಿಕಾಸದಲ್ಲೂ ಕೂಡ ಪರಿಪೂರ್ಣತೆ ಆಗ್ತಾನೆ, ಪರಿಪೂರ್ಣನಾಗಿರ್ತಾನೆ ಅಂತ. ಹೇಗೆ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಕೊಡ್ಬೋದು. ಮಗುವಿನ ಮೆದುಳು, ಬ್ರೈನ್ ಏನಿದೆ ಅಲ್ಲ, ಬ್ರೈನ್ ಬೆಳವಣಿಗೆ ಆದರೆ ಮಾತ್ರ ಆ ಬ್ರೈನಲ್ಲಿ ಆ ಆಲೋಚನೆ ಆಗಿರಬಹುದು, ಹಾಗೆಯೇ ಬುದ್ಧಿಶಕ್ತಿ ಆಗಿರ್ಬೋದು, ಸೃಜನಶೀಲತೆ, ಇದೆಲ್ಲವೂ ಕೂಡ ಏನಾಗುತ್ತೆ, ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ, ಅಂದರೆ ವಿಕಾಸ ಆಗ್ತಾ ಹೋಗುತ್ತೆ. ಮೆದುಳಿನ ಬೆಳವಣಿಗೆ ಆಗದೆ ಹೋದರೆ, ಬುದ್ಧಿಮಾಂದ್ಯ ಮಗುವಿನ ಬೆಳವಣಿಗೆ, ಮೆದುಳಿನ ಬೆಳವಣಿಗೆ ಕುಂಠಿತ ಆಗೋದ್ರಿಂದ ಏನಾಗುತ್ತೆ, ವಿಕಾಸವೂ ಕೂಡ ಅಂದರೆ ಡೆವಲಪ್ಮೆಂಟ್ ಕೂಡ ಕುಂಠಿತ ಆಗ್ತಾ ಹೋಗುತ್ತೆ. ಸೊ ಈ ಎರಡೂ ಎಕ್ಸಾಂಪಲಿಂದ ನಾವೇನು ತಿಳ್ಕೊಬಹುದು, ಬೆಳವಣಿಗೆ ಹಾಗೆಯೇ ವಿಕಾಸ ಇದೆರಡೂ ಕೂಡ ಅಂತರವಲಂಬನೆ ಹೊಂದಿದೆ ಅನ್ನೋದನ್ನು ನಾವು ತಿಳ್ಕೊತಾ ಹೋಗಬೇಕಾಗಿರುತ್ತೆ. ಬೆಳವಣಿಗೆ ಮತ್ತು ವಿಕಾಸ ಈ ಎರಡು ಕೂಡ ಆಪೋಸಿಟ್ ಆಪೋಸಿಟ್ ಆಗಿರಲ್ಲ, ಅಂದರೆ ವಿರುದ್ಧ ಆಗಿರೋದಲ್ಲ, ಅದ್ರ ಬದಲಿಗೆ ಒಂದಕ್ಕೊಂದು ಬೆಳವಣಿಗೆ ಮತ್ತು ವಿಕಾಸ ಒಂದಕ್ಕೊಂದು ಏನಾಗಿರುತ್ತೆ, ಪೂರಕವಾಗಿರುತ್ತೆ. ಮತ್ತು ಒಂದು ಮತ್ತೊಂದಕ್ಕೆ ಸಹಕಾರಿಯಾಗಿರೋದ್ರಿಂದ, ಅವಲಂಬಿತವಾಗಿರೋದ್ರಿಂದ ಬೆಳವಣಿಗೆ ಮತ್ತು ವಿಕಾಸಗಳು ಏನಾಗುತ್ತೆ, ಅಂತರ ಅವಲಂಬನೆ ಮತ್ತು ಅಂತರ ಸಂಬಂಧವನ್ನು ಹೊಂದಿದೆ ಅನ್ನೋದು ನಮ್ಗೆ ಇದರಿಂದ ಗೊತ್ತಾಗ್ತಾ ಹೋಗುತ್ತೆ. ಈ ಒಂದು ವಿಕಾಸ ಅಂತಕ್ಕಂಥದ್ದು ಕಲಿಕೆಯ ಜೊತೆಗೆ ಹೇಗೆ ಸಂಬಂಧವನ್ನು ಹೊಂದಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸೊ ಮೊದಲಿಗೆ ಶಿಕ್ಷಣದ ಒಂದು ಉದ್ದೇಶ ಪರಿಪೂರ್ಣ ಹಾಗೆ ಸರ್ವತೋಮುಖವಾಗಿರುವಂತಹ ಒಂದು ಬೆಳವಣಿಗೆಯನ್ನು ಉಂಟು ಮಾಡೋದಾಗಿರುತ್ತೆ. ಸೊ ಅಂತಹ ಒಂದು ಧ್ಯೇಯೋದ್ದೇಶವನ್ನು, ಒಂದು ಉದ್ದೇಶವನ್ನು ಈಡೇರಿಸೋದಕ್ಕೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಬೆಳವಣಿಗೆ ಮತ್ತು ವಿಕಾಸದ ಒಂದು ನಾಲೆಡ್ಜ್ ಇರುವಂಥದ್ದು ಬಹಳನೇ ಅವಶ್ಯಕವಾಗಿರುತ್ತೆ, ಜೊತೆಗೆ ಅನಿವಾರ್ಯ ಕೂಡ ಆಗಿರುತ್ತೆ. ಸೊ ಬೆಳವಣಿಗೆ ಮತ್ತು ವಿಕಾಸ ಅಂತಕ್ಕಂಥದ್ದು ಇನ್ನು ತರಗತಿಯ ಒಂದು ಶಿಕ್ಷಕನಿಗೆ ಯಾವ ರೀತಿಯಾದಂತಹ ಒಂದು ನಾಲೆಡ್ಜನ್ನು ಪ್ರೊವೈಡ್ ಮಾಡುತ್ತೆ ಹಾಗಾದರೆ? ಸೊ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನದ ಮುಖಾಂತರ ತರಗತಿಯಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ಆಗ್ತಕ್ಕಂತಹ ಒಂದು ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವನ್ನು ಆ ಶಿಕ್ಷಕ ಪಡಿತಾ ಹೋಗ್ತಾರೆ. ಅಂತಹ ಬದಲಾವಣೆಗಳೇನಿದಾವೆ ಅವರು ನಿರ್ವಹಣೆ ಮಾಡ್ತಾ ಇರ್ತಕ್ಕಂತಹ ತರಗತಿಯ ಮಕ್ಕಳಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ, ಹಾಗೆಯೇ ಅಕಸ್ಮಾತ್ ಏನಾದರೂ ಅಂತಹ ಬದಲಾವಣೆಗಳು ಉಂಟಾಗಿದ್ರೆ ಯಾವ ರೀತಿಯಾದಂತಹ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾಲೆಜನ್ನು ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಸೊ ಇವಾಗ ಶಿಕ್ಷಣದ ಅಥವಾ ಶಿಕ್ಷಕರ ಗುರಿ ಏನು? ಉತ್ತಮವಾದಂತಹ ವಿಕಾಸವನ್ನು ಮಗುವಿನಲ್ಲಿ ಉಂಟು ಮಾಡಿ ಆ ಒಂದು ಮಗುವಿನ ವ್ಯಕ್ತಿತ್ವವನ್ನು ರೂಪಿಸೋದು ಶಿಕ್ಷಣದ ಹಾಗೆ ಶಿಕ್ಷಕರ ಗುರಿಯಾಗಿರುತ್ತೆ. ಸೊ ಆ ಒಂದು ಗುರಿಯನ್ನು ಈಡೇರಿಸಬೇಕು ಅಂತ ಹೇಳಿದ್ರೆ ವಿಕಾಸದ ತತ್ವಗಳು ಹಾಗೆಯೇ ವಿಕಾಸದ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಅಂಶಗಳ ಬಗ್ಗೆ ಶಿಕ್ಷಕರಾದಂಥವರು ತಿಳ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ವಿಕಾಸ ಮತ್ತು ಕಲಿಕೆಗಳು ನಡುವೆನೂ ಕೂಡ ಒಂದಷ್ಟು ಸಂಬಂಧಗಳು ಇದ್ದಾವೆ. ಇನ್ನು ಮಕ್ಕಳ ಒಂದು ವಿಕಾಸದ ತತ್ವಗಳು ಅಂತ ಬಂದಾಗ ಯಾವ ಯಾವ ವಿಕಾಸದ ತತ್ವಗಳನ್ನು ನಾವು ನೋಡ್ತೀವಿ? Principles of the development of children ಅಂತ. ಸೊ ಆಗಲೇ ಹೇಳ್ದಂಗೆ ವಿಕಾಸ ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂತಹ ಕೆಲವೊಂದು ತತ್ವಗಳನ್ನು, ಪ್ರಿನ್ಸಿಪಲ್ಸನ್ನು ಒಳಗೊಂಡಿರುತ್ತೆ. ಸೊ ಈ ಒಂದು ತತ್ವ ಏನಿದೆ ಸಾರ್ವತ್ರಿಕವಾಗಿ ಎಲ್ಲ ಮಕ್ಕಳಲ್ಲೂ ಕೂಡ ಕಂಡುಬರುವಂಥದ್ದು. ಸೊ ಆ ರೀತಿಯಾದಂತಹ ಒಂದು ತತ್ವಗಳು ಯಾವ್ಯಾವುದು? ಹಾಗಾದರೆ ಮೊದಲನೇದು ಪಕ್ವತೆ ಹಾಗೆ ಕಲಿಕೆಯ ತತ್ವ ಅಂತ ಬರುತ್ತೆ. ಪಕ್ವತೆ ಹಾಗೆ ಕಲಿಕೆ ತತ್ವ ಅಂತಕ್ಕಂಥದ್ದೇನಿದೆ, ವಿಕಾಸ ಏನಿದೆ ಪಕ್ವತೆ ಮತ್ತು ಕಲಿಕೆಯನ್ನು ಆಧರಿಸಿರುವಂಥದ್ದು. ಅಂದರೆ ಒಂದು ಮಗು ಗ್ರೋತ್ ಆಗ್ತಾ ಇದ್ದಂಗೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋ ಹಾಗೆ ಮಗುವಿನಲ್ಲಿ ಕೆಲವೊಂದು ಸುತ್ತಮುತ್ತಲಿನ ಕೆಲವು ಅಂಶಗಳ ಬಗ್ಗೆ ಕಲಿಕೆ ಉಂಟಾಗ್ತಾ ಹೋಗುತ್ತೆ. ಸೊ ಆ ಒಂದು ಕಲಿಕೆ ನಾವು ಅದನ್ನು ಟ್ರೈನ್ ಮಾಡೋದ್ರಿಂದ ಅಥವಾ ತರಬೇತಿ ಕೊಡೋದ್ರಿಂದ ಬರೋದಿಲ್ಲ, ಇದು ಅದರ ಒಂದು ಪಕ್ವತೆಯಿಂದಲೇ ಕಲಿಬೇಕಾಗಿರ್ತಕ್ಕಂತಹ ಒಂದು ಅಂಶವಾಗಿರುತ್ತೆ. ಫಾರ್ ಎಕ್ಸಾಂಪಲ್, 3 ವರ್ಷದ ಮಗು ನಡೆದಾಡುತ್ತೆ ಅಂತ ಹೇಳಿದ್ರೆ ಕಾರಣ ಏನು? ಆ ಮಗು ಪಕ್ವತೆಯನ್ನು ಹೊಂದಿದೆ ಅಂತ. ಸೊ ನಾವು ಮಗು ನಡೆದಾಡೋದಕ್ಕೆ ನಾವು ಟ್ರೈನಿಂಗ್ ಕೊಡ್ತೀವ ಅಥವಾ ಅದಕ್ಕೇನಾದರೂ ಒಂದು ತರಬೇತಿ ಕೊಡ್ತೀವ? ಇಲ್ಲ ಅಲ್ವಾ? ಅದಕ್ಕೆ ಆ ಮಗು ಪಕ್ವತೆಯನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಮಗು 3 ವರ್ಷದ ಮಗು ನಡೆದಾಡುತ್ತೆ. ಸೊ ಈ ಒಂದು ಪಾಯಿಂಟ್ ಏನಿದೆ ಪಕ್ವತೆ ಹಾಗೂ ಕಲಿಕೆ, ಇದು ಮಕ್ಕಳ ಒಂದು ವಿಕಾಸದ ತತ್ವಗಳಲ್ಲಿ ಬರ್ತಕ್ಕಂತಹ ಮೊದಲನೇ ಅಂಶ ಆಗಿರುತ್ತೆ. ಇನ್ನು ಎರಡನೇದಾಗಿ ವಿಕಾಸವು ಕ್ರಮಬದ್ಧವಾದ ಬದಲಾವಣೆಯ ತತ್ವ ಅಂತ ಇದೆ. ಅಂದರೆ ವಿಕಾಸ ಅಂತಕ್ಕಂಥದ್ದು ಆಗಲೇ ಹೇಳ್ದಂಗೆ ಬಹಳ ಶೀಘ್ರವಾಗಿ ಅಥವಾ ಒಂದೇ ಸಲ ಆಗ್ತಕ್ಕಂತಹ ಒಂದು ಪ್ರೊಸೀಜರ್ ಅಲ್ಲ. ಸೊ ವಿಕಾಸ ಅಂತಕ್ಕಂಥದ್ದು ಕ್ರಮಬದ್ಧವಾಗಿ ಕೆಲವೊಂದು ಬದಲಾವಣೆಗಳನ್ನು ಆಧರಿಸಿ ಅನುಸರಿಸಿ ಉಂಟಾಗಿರುವಂಥದ್ದು. ಸೊ ಹೇಗೆ ಅಂತ ಹೇಳಿದ್ರೆ, ಒಂದು ಮಗು ಪ್ರಬಂಧವನ್ನು ಬರೆಯುತ್ತೆ. ಸೊ ಪ್ರಬಂಧವನ್ನು ಬರಿಬೇಕು. ಆ ಪ್ರಬಂಧವನ್ನು ಬರೀಬೇಕು ಅಂತಂದರೆ ಅದರ ಹಿಂದೆ ಹಾಕಿರ್ತಕ್ಕಂತಹ ಒಂದು ಎಫರ್ಟ್ ಏನು ಮಾಡಬೇಕಾಗುತ್ತೆ? ಆ ಮಗುವಿಗೆ ಅಕ್ಷರಗಳ ಜ್ಞಾನ ಇರಬೇಕಾಗುತ್ತೆ, ಅಕ್ಷರ ಅಭ್ಯಾಸ ಮಾಡಬೇಕಾಗಿರುತ್ತೆ, ಪದಗಳ ಬಳಕೆ ಮಾಡಬೇಕಾಗಿರುತ್ತೆ, ವಾಕ್ಯವನ್ನು ಹೇಗೆ ರಚನೆ ಮಾಡಬೇಕು ಅನ್ನೋದು ಆ ಮಗುವಿಗೆ ಗೊತ್ತಿರಬೇಕಾಗುತ್ತೆ, ಯಾವ ಪದವನ್ನು ಎಲ್ಲಿ ಹೇಗೆ ಬಳಸಬೇಕು ಅನ್ನೋದ್ರ ಜ್ಞಾನ ಇರಬೇಕಾಗುತ್ತೆ. ಆ ನಂತರ ಏನು ಮಾಡಬೇಕಾಗುತ್ತೆ? ಪ್ರಬಂಧವನ್ನು ಬರೀಬೇಕಾಗುತ್ತೆ. ಸೊ ಹೀಗೇನೆ ವಿಕಾಸ ಅಂತಕ್ಕಂಥದ್ದು ಕ್ರಮಬದ್ಧವಾದ ಬದಲಾವಣೆಯ ಒಂದು ತತ್ವ ಆಗಿರುತ್ತೆ ಅಂತ. ಇನ್ನು ಮೂರನೇದಾಗಿ ವಿಕಾಸದ ಅನುವಂಶೀಯತೆ ಹಾಗೂ ಪರಿಸರ ತತ್ವ ಅಂತಕ್ಕಂಥದ್ದು, ಬೆಳವಣಿಗೆಯು ಲಿಂಗ ತಾರತಮ್ಯ ತತ್ವ ಅಂತ ಇದೆ. ಸೊ ಇಲ್ಲಿ ಉತ್ತರ ಬಾಲ್ಯಾವಸ್ಥೆಯಲ್ಲಿ, ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳಿದ್ರೆ 6ನೇ ವಯಸ್ಸಿನಿಂದ 12ನೇ ವಯಸ್ಸಿನ ತನಕ ಉತ್ತರ ಬಾಲ್ಯಾವಸ್ಥೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಹೆಣ್ಣು ಮಕ್ಕಳು ಅದೇ ವಯಸ್ಸಿನ ಹುಡುಗರಿಗೆ ಕಂಪೇರ್ ಮಾಡಿದಾಗ ಬಹಳ ಎತ್ತರವಾಗಿ ಕಾಣಿಸ್ತಾರೆ, ಹಾಗೆಯೇ ದಷ್ಟಪುಷ್ಟವಾಗಿ ಕಾಣಿಸ್ತಾರೆ.
ಹಾಗೆ ಬೇಗ ಬೆಳವಣಿಗೆಯನ್ನು ಕೂಡ ಹೊಂದಿರ್ತಾರೆ. ತಾರುಣ್ಯಾವಸ್ಥೆಯಲ್ಲಿ ಬಂದಾಗ ಹುಡುಗರು ಹುಡುಗಿಯರಿಗೆ ಕಂಪೇರ್ ಮಾಡಿದಾಗ ಅವರ ಒಂದು ದೈಹಿಕ ಬೆಳವಣಿಗೆ ಹುಡುಗಿಯರಿಗಿಂತ ಸದೃಢವಾಗಿ ಕಾಣ್ತಾರೆ. ಸೊ ಇದು ಬೆಳವಣಿಗೆಯು ಲಿಂಗ ತಾರತಮ್ಯ ತತ್ವ ಅನ್ನೋದು ಕೂಡ ಈ ಒಂದು ಪಾಯಿಂಟನ್ನು ನಾವು ತಿಳ್ಕೊಬೇಕಾಗತ್ತೆ. ಇನ್ನು ನಾಲ್ಕನೇದು ವಿಕಾಸದ ಅನುವಂಶೀಯತೆ ಮತ್ತು ಪರಿಸರ ತತ್ವ ಅಂತ. ಅಂದರೆ ಡೆವಲಪ್ಮೆಂಟ್ ಮೇಲೆ, ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರ ಈ ಎರಡೂ ಕೂಡ ಪ್ರಭಾವ ಬೀರುತ್ತೆ. ಸೊ ಉತ್ತಮವಾಗಿ ವಿಕಾಸವಾಗಬೇಕು ಅಂತ ಹೇಳಿದ್ರೆ ತಂದೆ ತಾಯಿಗಳಿಂದ ಬಂದಂತಹ ವಂಶವಾಹಿನಿಗಳು ಕೂಡ ಕಾರಣ ಆಗಿರುತ್ತೆ. ಸೊ ಅದೇ ಥರ ಉತ್ತಮವಾದಂತಹ ವಿಕಾಸ ಒಳ್ಳೆಯ ಒಂದು ಪರಿಸರವನ್ನು, ಒಳ್ಳೆಯ ಒಂದು ವಾತಾವರಣವನ್ನು ಕೂಡ ಅವಲಂಬಿಸಿರುತ್ತೆ. ಸೊ ಹಾಗಾಗಿ ವಿಕಾಸದ ಅನುವಂಶೀಯತೆ ಮತ್ತು ಪರಿಸರ ತತ್ವ ಇದು ಕೂಡ ನಾವು ಪಾಯಿಂಟ್ನ ಅಬ್ಸರ್ವ್ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇದಾಗಿ ವಿಕಾಸದ ಅಂತರ್ ಸಂಬಂಧ ತತ್ವ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಬೆಳವಣಿಗೆ ಮತ್ತು ವಿಕಾಸ ಎರಡು ಕೂಡ ಅಂತರಾವಲಂಬಿಗಳು ಮತ್ತು ಅಂತರ ಸಂಬಂಧವನ್ನು ಹೊಂದಿದೆ ಅಂತ. ಅಂದರೆ ವಿಕಾಸದಿಂದ ಸಾಮಾಜಿಕ, ಭಾವನಾತ್ಮಕ, ಮಾನಸಿಕ ಅಂಶಗಳಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳೇನಾಗುತ್ತೆ, ಒಂದಕ್ಕೊಂದು ಅಂತರ್ ಸಂಬಂಧವನ್ನು ಹೊಂದಿರುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಒಂದು ಮಗುವಲ್ಲಿ ಸಾಮಾಜಿಕ ಬದಲಾವಣೆ ಆದರೆ ಭಾವನಾತ್ಮಕ ಬದಲಾವಣೆ ಕೂಡ ಉಂಟಾಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ವಿಕಾಸದ ಅಂತರ ಸಂಬಂಧ ತತ್ವ ಅನ್ನೋದು ಕೂಡ ಒಂದು ಪಾಯಿಂಟ್ ಆಗುತ್ತೆ. ಇನ್ನು ನೆಕ್ಸ್ಟು ಸೆಫಿಲೋಕಾಡಲ್ ತತ್ವ ಅಂತ ಇದೆ. ಸೆಫಿಲೋಕಾಡಲ್ ತತ್ವ ಅಂತ ಹೇಳಿದ್ರೆ ಸೊ ಈ ಒಂದು ತತ್ವದಲ್ಲಿ ಭ್ರೂಣದ ತಲೆ ಏನಿದೆ, ಮಗುವಿನ ತಲೆ ಕಾಲುಗಳಿಗಿಂತ ಬಹಳ ಬೇಗನೆ ಬೆಳವಣಿಗೆಯನ್ನ ಹೊಂದುತ್ತೆ ಅಂತಕ್ಕಂಥದ್ದು. ಅಂದ್ರೆ ಸೆಫೆಲೋಕಾಡಲ್ ತತ್ವ ಏನು ಹೇಳುತ್ತೆ, ಮಗುವಿನ ಬೆಳವಣಿಗೆ ಫಸ್ಟು ತಲೆಯಿಂದ ಪ್ರಾರಂಭ ಆಗತ್ತೆ, ಕಾಲಿನೆಡೆಗೆ ಸಾಗತ್ತೆ. ಸೊ ಅದನ್ನ ನಾವು ಸೆಫೆಲೋಕಾಡಲ್ ತತ್ವ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೆಫೆಲೋಕಾಡಲ್ ತತ್ವ, ಮಗುವಿನ ಬೆಳವಣಿಗೆ ಈ ತತ್ವದ ಪ್ರಕಾರ ತಲೆಯಿಂದ ಪ್ರಾರಂಭ ಆಗತ್ತೆ, ಆಮೇಲೆ ಕಾಲಿನೆಡೆಗೆ ಸಾಗತ್ತೆ. ಇದನ್ನ ಸೆಫೆಲೋಕಾಡಲ್ ತತ್ವ ಅಂತ ಹೇಳಿ ಕರೀತಾರೆ. ಮೊದಲು ಮಗುವಿನಲ್ಲಿ ಬೆಳವಣಿಗೆ ಆಗ್ತಕ್ಕಂತಹ ಭಾಗ ಅಂತ ಹೇಳಿದ್ರೆ ತಲೆಯ ಭಾಗ. ಸೊ ಈ ರೀತಿಯಾಗಿನೂ ಕೂಡ ಕೇಳ್ತಾರೆ, ಮೊದಲು ಮಗುವಿನಲ್ಲಿ ಬೆಳವಣಿಗೆ ಆಗ್ತಕ್ಕಂತಹ ಭಾಗ ತಲೆಯ ಭಾಗ, ಇದು ಯಾವ ತತ್ವದ ಪ್ರಕಾರ ಅಂತಲೂ ಕೇಳಿದ್ರು ಕೇಳ್ಬೋದು. ಸೊ ಸೆಫೆಲೋಕಾಡಲ್ ತತ್ವ ಅಂತ. ಇನ್ನು ನೆಕ್ಸ್ಟ್ ವಿಕಾಸದ ವಿಭಿನ್ನತೆ ತತ್ವ. ವಿಕಾಸದ ವಿಭಿನ್ನತೆ ತತ್ವ ಅಂತ ಹೇಳಿದ್ರೆ ವಿಕಾಸ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಬೇರೆ ಬೇರೆ ಆಗಿರುತ್ತೆ. ಒಂದೇ ರೀತಿಯಾಗಿರುವಂತಹ ಒಂದು ವಿಕಾಸವನ್ನ ಎಲ್ಲರಲ್ಲೂ ಕೂಡ ಕಾಣೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಒಬ್ರು ಬಹಳ ಬುದ್ಧಿವಂತರಾಗಿರ್ತಾರೆ, ಮತ್ತೆ ಕೆಲವರು ಸ್ವಲ್ಪ ದಡ್ಡರಾಗಿರ್ತಾರೆ. ತುಂಬ ಯೋಚನೆ ಮಾಡ್ತಕ್ಕಂತಹ ಶಕ್ತಿ ಕೆಲವರಲ್ಲಿ ಜಾಸ್ತಿ ಇರುತ್ತೆ, ಮತ್ತೆ ಕೆಲವರಲ್ಲಿ ಕಡಿಮೆ ಇರುತ್ತೆ. ಸೊ ಈ ರೀತಿ ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ರೀತಿಯಾಗಿರುತ್ತೆ ಅಂತ. ಇನ್ನು ನೆಕ್ಸ್ಟು ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಂತ ಇದೆ. ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಥವಾ ಪ್ರಾಕ್ಸಿಮಾ ಡಿಸ್ಟಲ್ ಪ್ರಿನ್ಸಿಪಲ್, ಇದನ್ನು ನಾವು ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ತತ್ವ ಅಂತ ಹೇಳಿ ಕರಿತೀವಿ, ಆಯ್ತಾ. ಇಲ್ಲಿ ಈ ಒಂದು ತತ್ವದ ಪ್ರಕಾರ ಮಗುವಿನಲ್ಲಿ ಕೇಂದ್ರ ಭಾಗದಿಂದ ಪರಿಧಿ ಕಡೆಗೆ ಅಂದರೆ ಹೊರಭಾಗ ಬೆಳವಣಿಗೆ ಸಾಗ್ತಾ ಹೋಗುತ್ತೆ, ಬೆಳವಣಿಗೆ ಆಗ್ತಾ ಹೋಗುತ್ತೆ. ಕೇಂದ್ರ ಭಾಗದಿಂದ ಪರಿಧಿ ಕಡೆಗೆ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇದನ್ನು ನಾವೇನಂತ ಹೇಳಿ ಕರಿತೀವಿ, ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಂತ ಹೇಳಿ ಕರೆಯುವಂಥದ್ದು. ಸೆಫೆಲೋಕಾಡಲ್ ತತ್ವದ ಪ್ರಕಾರ ಮೊದಲು ಮಗುವಿನ ತಲೆ ಬೆಳವಣಿಗೆ ಆಗುತ್ತೆ, ಆ ನಂತರ ಕಾಲಿನೆಡೆಗೆ ಸಾಗ್ತಾ ಹೋಗುತ್ತೆ. ಸೊ ಪ್ರಾಕ್ಸಿಮಾ ಡಿಸ್ಟಲ್ ತತ್ವದ ಪ್ರಕಾರ ಏನು ಮಗುವಿನಲ್ಲಿ ಕೇಂದ್ರ ಭಾಗದಿಂದ ಪರಿಧಿ ಕಡೆಗೆ ಬೆಳವಣಿಗೆ ಸಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇನ್ನೊಂದು ನಿರಂತರತೆಯ ತತ್ವ. ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯ ಹುಟ್ಟಿನಿಂದ ಯಾವಾಗ ಹುಟ್ಟುತ್ತಾನೆ ಅವನು ಸಾಯೋ ತನಕನೂ ಕೂಡ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಕಂಡು ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇಂತಹ ವಿಕಾಸದ ತತ್ವವನ್ನು ನಾವೆಂತ ಹೇಳಿ ಕರಿತೀವಿ? ನಿರಂತರತೆಯ ತತ್ವ ಅಂತ ಹೇಳಿ ಕೂಡ ಕರೆಯುವಂಥದ್ದು. ಇನ್ನು ನೆಕ್ಸ್ಟ್ ನೋಡಿ ಇಲ್ಲಿ ಚಲನ ವಿನ್ಯಾಸ ತತ್ವ. ಸೊ ಒಂದೇ ಸಂಸ್ಕೃತಿನಲ್ಲಿ ವಿಕಾಸ ಅಂತಕ್ಕಂಥದ್ದು ಒಂದೇ ಅನುಕ್ರಮದಲ್ಲಿ ನಡೀತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಮಗು ಮೊದಲು ತೆವಳುತ್ತೆ, ಅಂಬೆಗಾಲಿಡುತ್ತೆ, ಆಮೇಲೆ ನಡೆಯುತ್ತೆ. ಸೊ ಇದು ಅನುಕ್ರಮವಾಗಿ ನಡೀತಕ್ಕಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ, ಒಂದು ಪ್ರೊಸೀಜರ್ ಆಗಿರುತ್ತೆ. ಸೊ ಹಾಗಾಗಿ ಚಲನ ವಿನ್ಯಾಸ ತತ್ವ ಇದು ಕೂಡ ಏನು ಒಂದು ಪಾಯಿಂಟ್, ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಮ್ಯವಾಗಿರುವಂಥದ್ದು, ವಿಕಾಸ ಅಂತಕ್ಕಂಥದ್ದು ನಮ್ಯವಾಗಿರುವಂಥದ್ದು. ಇದು ಹಲವು ವಿಜ್ಞಾನಗಳ ಅಧ್ಯಯನ ಕೂಡ ಆಗಿರುತ್ತೆ. ವೃದ್ಧಿ ಮತ್ತು ಹಾನಿ ತತ್ವ ಆಗಿರುತ್ತೆ. ವಿಕಾಸ ಅಂತಕ್ಕಂಥದ್ದು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆ ಎಡೆಗೆ ಸಾಗ್ತಾ ಹೋಗುತ್ತೆ. ಹಾಗೆಯೇ ವಿಕಾಸ ಅಂತಕ್ಕಂಥದ್ದು ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗ್ತಕ್ಕಂತಹ ಒಂದು ತತ್ವ ಆಗಿರುತ್ತೆ. ಇನ್ನು ವಿಕಾಸದ ವೇಗ, ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಪ್ರಮಾಣದಲ್ಲಿ ವ್ಯತ್ಯಾಸ ಹೋಗ್ತಾ ಅಂದರೆ ವ್ಯಕ್ತಿ, ನಾನು ಆಗಲೇ ಹೇಳ್ದಂಗೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆಯಿಂದ ಇರುತ್ತೆ. ಜೊತೆಗೆ ಕೆಲವರಲ್ಲಿ ಕೆಲವು ವಿಕಾಸಗಳು ಬೇಗ ಉಂಟಾಗುತ್ತೆ, ಮತ್ತೆ ಕೆಲವರಲ್ಲಿ ನಿಧಾನವಾಗಿ ಉಂಟಾಗುತ್ತೆ, ಸ್ವಲ್ಪ ಸಮಯ ತಗೊಳ್ಳುತ್ತೆ. ಒಬ್ಬ ವಿದ್ಯಾರ್ಥಿ ಒಂದು ಗಣಿತದ ಲೆಕ್ಕವನ್ನು ಬೇಗ ಬಿಡಿಸಿದ್ರೆ ಅದೇ ವಿದ್ಯಾರ್ಥಿ ಅದೇ ಲೆಕ್ಕವನ್ನು ಬಹಳ ನಿಧಾನವಾಗಿ ಗ್ರಹಿಸ್ಕೊಂಡು ಬಿಡಿಸ್ತಾರೆ. ಸೊ ಹಾಗಾಗಿ ವಿಕಾಸದ ವೇಗನೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತಕ್ಕಂಥದ್ದು. ಆಮೇಲೆ ವಿಕಾಸ ಸಾರ್ವತ್ರಿಕವಾದದ್ದು. ಸಾರ್ವತ್ರಿಕವಾದದ್ದು ಅಂತಂದರೆ ವಿಕಾಸ ಅಂತಕ್ಕಂಥದ್ದು ಯಾವುದೇ ಒಂದು ಜಾತಿ ಆಗಿರ್ಬೋದು, ಜನಾಂಗ ಆಗಿರಬಹುದು, ಅದ್ರ ಜೊತೆಗೆ ಲಿಂಗ ಆಗಿರ್ಬೋದು, ಇದು ಯಾವುದಕ್ಕೂ ಕೂಡ ಸೀಮಿತ ಆಗಿರೋದಿಲ್ಲ. ಇದು ಎಲ್ಲರಲ್ಲೂ ಕೂಡ ಕಂಡು ಬರ್ತಕ್ಕಂತಹ ಒಂದು ಪ್ರೊಸೀಜರ್ ಆಗಿರುತ್ತೆ. ಆದರೆ ಪ್ರಮಾಣ ಮತ್ತು ವೇಗ ಮತ್ತು ಅಲ್ಲಿನ ಒಂದು ಪರಿಸರ ಮತ್ತು ಅನುವಂಶೀಯತೆ ಇದೆಲ್ಲಕ್ಕೂ ಅನುಗುಣವಾಗಿ ಕೆಲವೊಂದು ವ್ಯತ್ಯಾಸಗಳಾಗ್ತಾ ಇರುತ್ತೆ. ಸೊ ಇದಿಷ್ಟು ಏನು ಮಕ್ಕಳಲ್ಲಿ ವಿಕಾಸದ ತತ್ವಗಳು ಹೇಗಿರುತ್ತೆ ಅಂತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೆಳವಣಿಗೆ ಅಂದ್ರೇನು, ಹಾಗೆಯೇ ವಿಕಾಸ ಅಂದ್ರೇನು, ಇದು ಎರಡರ ನಡುವೆ ಇರ್ತಕ್ಕಂತಹ ಒಂದು ವ್ಯತ್ಯಾಸಗಳು ಮತ್ತು principles of the development of children ಇದೆಲ್ಲವನ್ನ ಕೂಡ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.